ಅಪ್ಪು ಸರ್, ಪುನೀತ್ ರಾಜ್ಕುಮಾರ್ ಸರ್ ಅವ್ರಿಗೆ ನೀವು ಮಾಡೋವಂಥ ಮಟನ್ ಸಾರು ಭಾಳ ಇಷ್ಟ ಅಂತ ಎಲ್ಲರಿಗೂ ಗೊತ್ತಿರೋ ವಿಚಾರ. ಆಮೇಲೆ ನೀವು ಮಾಡೋವಂಥ ಮಟನ್ ಬಿರಿಯಾನಿ ಮಟನ್ ಬಿರಿಯಾನಿ ಇರ್ಬೋದು, ಯೋಧರಿಗೆ ಆ ಒಂದು ಟೈಮಲ್ಲಿ ಅವರು ನಿಮಗೆ ಫೋನ್ ಮಾಡಿ ಅಡುಗೆ ಮಾಡಿಸಿಸ್ಕೊಂಡು ತಗೊಂಡೋಗಿ ತಿನ್ನಿಸಿದ್ದಾರೆ. ಮತ್ತು ಅವರು ಆ ಮಟನ್ ಸಾರು ತುಂಬ ಇಷ್ಟಪಟ್ಟು ತಿಂತಿದ್ರು ಅಂತಲೂ ಹೇಳ್ಬೋದು. ಸೊ ಈಗ ಇವಾಗೇನು ಇದು bellulli kabab ಟ್ರೆಂಡ್ ಆಗಿದೆ, ಈಗೇನಾದರೂ ಅವ್ರು ಇದ್ದಿದ್ರೆ ಯಾವ ರೀತಿ ಅವ್ರ ರಿಯಾಕ್ಷನ್ ಇರ್ತಿತ್ತು, ಆಮೇಲೆ ಆವಾಗ ಅವ್ರ ಜೊತೆ ನಿಮ್ಮ ಒಡನ ಒಡನಾಟ ಹೇಗಿತ್ತು ಅಂತ ಏನು ಹೇಳ್ತೀರಾ?
ನನಗೆ ನಾನಿವತ್ತು ಏನನ್ನ ಇದ್ದೀನಿ ಅಂದರೆ ಆ ಮನೆಯೇ ಕಾರಣ. ನಾವು ಆ ಮನೆ ಮನೆಯಲ್ಲಿ ಆ ಮನೇಲಿ ಬೆಳೆದಿರೋ ವಾತಾವರಣ, ಅಲ್ಲಿ ತೋರಿಸಿರೋ ಪ್ರೀತಿ, ಆ ಗೌರವ. ನಾನು ಹೋಟ್ಲು ಮಾಡಿದ್ದೆ ಅಪ್ಪಾಜಿ ತಿಂದಿದ್ದಕ್ಕೋಸ್ಕರ. ಬಾಸು ನನಗೆ ಹಿತೈಷಿ. ಬಾಸ್ ಅನ್ನೋದಕ್ಕಿಂತ ಅವ್ರು ಹೇಳ್ತಾ ಇದ್ದಿದ್ದು ಒಂದೊಂದು ಅರ್ಥಗಳು, ಪದಗಳು, ಅದನ್ನೆಲ್ಲ ಉಪಯೋಗಿಸ್ಕೊಂಡು ಬಂದಿರೋದಕ್ಕೋಸ್ಕರ ನಾವು ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದೀವಿ. ಇದರಲ್ಲಿ ರಾಯಲ್ಟಿ ಏನನ್ನ ನಮ್ದು ಇದೆ ಅಂದರೆ ಆ ಮನೆಗೆ ಸೇರಬೇಕು. ಅಲ್ಲಿ ಕಲಿಸ್ಕೊಟ್ಟಿದ್ದ ಪಾಠ, ಆ ಪಾಠದಿಂದ ನಾವು ಈ ಮಟ್ಟಕ್ಕೆ ಬಂದಿದ್ದೀವಿ. ಆಮೇಲೆ ಬಾಸು, ನಾಟಿ ಕೋಳಿ ಸಾರು, ದೊಡ್ಡವರು, ಬೋಟಿ, ಬೋಟಿಯಿಂದ ಸ್ಟಾರ್ಟ್ ಆಯ್ತು ಆ ಮನೆಯ ಒಡನಾಟ. ನಾನು ಮೇಕಪ್ ಅಸಿಸ್ಟೆಂಟಾಗಿ ವರ್ಕ್ ಮಾಡ್ತಿದ್ದೆ ಕಂಪ್ನೀಲಿ, ಅದೆಲ್ಲ ಹೇಳಿದ್ದೀನಿ, ಅದು ಸುಮಾರು ಎಲ್ಲರಿಗೂ ಗೊತ್ತಿದೆ. ಆ ಬೋಟಿಯಿಂದ ಇವತ್ತವರೆಗೂ ಬೆಳ್ಳುಳ್ಳಿ ಕಬಾಬ್ವರೆಗೂ ಆಡ್ತಾಯಿದ್ದೀನಿ, ಆ ಮನೆಗೂ ಕಳಿಸ್ತಾ ಇದ್ದೀನಿ. ತುಂಬ ಖುಷಿಯಾಗುತ್ತೆ.
ಸರ್ ಹೆಂಗೆ ಸರ್ ಇವತ್ತಿಗೂ ಆ ಮನೆಯಿಂದ ನಿಮಗೆ ಇಲ್ಲಿಂದ ಊಟ ತರಿಸೋದೇಂತಾರ?
ಏ ಇವತ್ತು ಇದೆ, ಇವತ್ತು ರೇಗಿಸ್ತಾರೆ, bellulli kabab ಅಂತಾರೆ, ಫೋನ್ ಮಾಡ್ತಾರೆ, ಏನಕ್ಕೆ ರೀ ಇನ್ಸ್ಟಾಗ್ರಾಮ್ ಮಾಡಿಲ್ಲ, ಫಸ್ಟ್ ಇನ್ಸ್ಟಾಗ್ರಾಮ್ ಮಾಡ್ತಂದ್ರು ಏನು ಪಿ ಅಂತಾರೆ. ನಮ್ಮ ಮಹಾರಾಷ್ಟ್ರಿಯವರು ಅಷ್ಟೇ, ಇವರೆಲ್ಲ ನಮ್ಗೆ ಹೆಂಗಂದರೆ ನಮ್ಮ ಯಜಮಾನ್ರುಗಳ ಥರ ಇಲ್ಲ, ಒಂದು ಮನೆ, ಆ ಕುಟುಂಬದ ಥರ ಇದ್ದೀವಿ. ಆ ಕುಟುಂಬದಿಂದನೇ ನಾವು ಇವತ್ತು ಬದುಕಿದ್ದೀವಿ. ನಮ್ಮ ಮಹಾಲಕ್ಷ್ಮಿಯವರಾಗಲಿ, ನಮ್ಮ ರಾಘಣ್ಣವರಾಗಲಿ, ಶಿವಣ್ಣವರಾಗಲಿ, ಗೀತಕ್ಕ ಆಗಲಿ, ನಮ್ಮ ಅಶ್ವಿನಕ್ಕ ಆಗಲಿ, ಪೂರ್ಣಿಮಾ ಅವರಾಗಲಿ, ಮಂಗಳಕ್ಕ ಆಗಲಿ, ಲಕ್ಷ್ಮಕ್ಕ ಆಗಲಿ, ಇವರೆಲ್ಲ ನಮಗೆ ತುಂಬ ಪ್ರೀತಿ ಕೊಡ್ತಾರೆ. ಅವ್ರು ನಮ್ಗೆ ಸಜೆಷನ್ಸ್ ಕೇಳ್ತಾರೆ ಇವತ್ತಿಗೂ, ಏನು ಚಂದ್ರು ಯಾಕೆ ನೀವು ಇನ್ಸ್ಟಾಗ್ರಾಮ್ ಮಾಡಿಲ್ಲ, ನೀವು ಇನ್ನೂ ಇದಾಗಬೇಕು ಅಂತೆಲ್ಲ ತುಂಬ ಐಡಿಯಾ ಕೊಡ್ತಾರೆ, ತುಂಬ ಚೆನ್ನಾಗಿರಿ ಅಂತಾರೆ. ಅದೆಲ್ಲ ಒಂದು ನಮಗೊಂದು ಇದಲ್ವಾ, ಆಶೀರ್ವಾದ ಅಲ್ವಾ, ಅದೊಂದಿಂದ ನಡೀತದೆ.
ಹೌದು ಸರ್, ಹೌದು.
ನಮ್ಮ ಬಾಸ್ ಇದ್ದಿದ್ದರೆ ಇವತ್ತು ಏ ಇವತ್ತು ಆ ಮಾತೇ ಬೇರೆ ಆಗಿರೋದು.
ಆ ಮಾತೇ ಬೇರೆ ಇರೋದು.
ನನ್ನನ್ನು ಇನ್ನೂ ಯಾವುದೋ ಒಂದು ಮಟ್ಟಕ್ಕೆ ತೊಗೊಂಡೋಗಿ ಇಟ್ಟಿರೋರು ಇಟ್ಟಿದ್ದಾರೆ, ಇವತ್ತು ಎಲ್ಲ ಇಟ್ಟಿದ್ದಾರೆ. ಅವ್ರು ಯಾವತ್ತು ಅಜರಾಮರ ಅವ್ರು ಇದ್ದಾರೆ, ಅವ್ರ ಆಶೀರ್ವಾದ ನಮ್ಮ ಮೇಲೆ ಇದ್ದೇ ಇದೆ. ಆ ಪ್ರೀತಿ, ಆ ಬ ನಮ್ಗೆ ಆ ಮಾತುಗಳು, ಅವ್ರು ಕೇಳ್ತಾ ಇದ್ದ ಅಡುಗೆ ಶೈಲಿ. ನಾವು ಕೊರೋನಾ ಟೈಮಲ್ಲಿ ನಾವೆಲ್ಲ ನಿಂತ್ಕೊಂಡು ಅಡುಗೆ ಮಾಡ್ಕೊಂಡಿದ್ದೀವಿ, ನಾವು ನಾವೇ ತಮ್ಮ ತಮಾಷೆಗೆ ಅಡುಗೆ ಮಾಡಿದ್ದೀವಿ, ಬಾಸ ಮಾಡಿದ್ದಾರೆ, ನಾವು ಹೇಳ್ಕೊಡೋದು. ಅಶ್ವಿನಕ್ಕವ್ರಿಗೂ ಹೇಳಿ, ಅಶ್ವಿನಿ ಮೇಡಮ್ ಅವ್ರಿಗೂ ಹೇಳ್ಕೊಟ್ಟಿದ್ದೀನಿ. ಸೊ ಈ ಥರ ತುಂಬ ಇದೆ, ಹೇಳೋಕ್ಕೆ ಹೋದರೆ ಸಾವಿರಾರು ಕತೆಗಳಿದೆ. ಪಾಪ ಅದಕ್ಕೆ ಆ ಮನೆ ಬಗ್ಗೆ ನಾವೇನು ಮಾತಾಡೋಂಗೆ ಇಲ್ಲ. ನಮಗಿದೆ ಆಶೀರ್ವಾದ, ಪ್ರೀತಿ ಇದೆ. ಆ ನಮ್ಮ ಬಾಸ್ ಇದ್ದಿದ್ದರೆ ಅದು ಎಲ್ಲಿಗೋ ಹೋಗಿರೋದು ಉತ್ತುಂಗಕ್ಕೆ, ಎಲ್ಲಿ ಬಿಡಿ, ನಾವೇನೋ ಹೋಗಿಲ್ಲ ಅಂತಲ್ಲ. ಅವ್ರ ಪ್ರೀತಿ, ಅವ್ರ ಮಾತು ಎಲ್ಲ ನಮ್ಮ ಕಿವಿಗಳ ನನಗೆ ಇವತ್ತು ಹಚ್ಚ ಹಸ್ರಾಗಿದೆ. ಅವ್ರು ಕೇಳಿದ ಮಟನ್ ಸಾರು ಹೆಂಗೆ ಮಾಡೋದು ಅಂತ ನಾನು ಏನೋ ಅನ್ಎಕ್ಸ್ಪೆಕ್ಟೆಡಾಗಿ ಆಗದೆ, ಅದು ಇವತ್ತು ಆ ಯಾವ ಮಟ್ಟಕ್ಕೆ ಅವು ಹೋಯಿತು.
ಇದು ನಮಗೊಂಥರ ದುಃಖನೂ ಆಗುತ್ತೆ, ಇಷ್ಟೆಲ್ಲ ಮಾಡಿದ್ಮೇಲೆ ಅಂಥವ್ರು ಇಲ್ವಲ್ಲ, ನಮ್ಮನ್ನು ಬೆನ್ನು ತಟ್ಟಿರೋರು, ಇನ್ನೂ ಪ್ರೋತ್ಸಾಹ ಮಾಡಿರೋರು.
ಇಲ್ವಲ್ಲ ಅಂತ. ಹೌದು.
ಮೊನ್ನೆ ದರ್ಶನ್ ಸರ್ ಫೋನ್ ಮಾಡಿದರು.
ಹ್ಮ್.
ದರ್ಶನ್ ಅವ್ರು ಫೋನ್ ಮಾಡಿ, ರೀ ಎಲ್ಲಿ ಏನು ರೀ ಹಿಂಗಾಗ್ಬಿಟ್ಟಿದ್ದೀರಾ, ಕ್ಲಾಸ್ ಆಗಿದೆ ಬಿಡ್ರಿ, ಚೆನ್ನಾಗಿ ಮಾತಾಡ್ತೀರಿ ರೀ ಚಂದ್ರು, ನಿಮ್ಮ ದೇವ್ರು ಚೆನ್ನಾಗಿಟ್ಟಿರಲಿ, ಬನ್ನಿ ಮನೆಗೆ ಒಂದು ಸಲ ಊಟಕ್ಕೆ ಕರಿತೀನಿ ಅಂದರು.
ಹ್ಮ್. ಹ್ಮ್.
ಸಾಕು ಸಾಕು.
ಹ್ಮ್.
ತಾರವ್ರು ಮಾಡಿದರು ಮನೆ.
ಹ್ಮ್.
ಏನು ಚಂದ್ರು ನೀನು ಯಾವ ಮಟ್ಟಕ್ಕೆ ಹೋಗ್ಬಿಡೆ, ಏನಪ್ಪ ಇದ್ದಕ್ಕಿದ್ದಂಗೆ, ಏ ಸಂತೋಷ ಆಯಿತು ಅಂತ ತಾರವ್ರು ಮಾಡಿದರು.
ಹ್ಮ್.
ಈ ಥರ ಸುಮಾರು ಜನ ಮಾಡ್ತಾರೆ, ಅದೆಲ್ಲ ಖುಷಿ ಆಗುತ್ತೆ.
ಹ್ಮ್. ಹ್ಮ್.
ನಾವೊಂದು ಕೆಳಮಟ್ಟದಲ್ಲಿದ್ದವ್ರು ಇವತ್ತು ದೇವ್ರು ಈ ಮಟ್ಟಕ್ಕೆ ತೊಗೊಂಡೋದ್ನಲ್ಲ, ಆ ಬೆಳ್ಳುಳ್ಳಿ ಕಬಾಬಿಂದ ಮಾಡಿದ ತಮಾಷೆಗೆ, ನೋಡಿದ ತಮಾಷೆಗೆ, ಇವತ್ತು ನಡೀತಾ ಇರೋದು ತಮಾಷೆನಾ ಅಂತ ಗೊತ್ತಾಗ್ತಾ ಇಲ್ಲ.
ಹ್ಮ್. ಹ್ಮ್. ಗೊತ್ತಾಗ್ತಿಲ್ಲ.
ಖುಷಿ ಆಗತ್ತೆ ಅಷ್ಟೇ.
ಹ್ಮ್.
ದುಃಖ ಇದೆ. ಈಗ ರಾಹುಲ ರಾಹುಲ ಅಂತ ಇದ್ದಾರೆ, ಪಾಪ ಅವನಿನ್ನೂ ಚಿಕ್ಕ ಹುಡುಗ, ನಾಳೆ ಎಲ್ಲ ಅವನ ಬಗ್ಗೆ ಏನು ಕೆಡಿಸ್ಬಿಡ್ತಾರ, ಏನನ್ನು ಈ ಮಟ್ಟಕ್ಕೆ ಹೋದಾಗ ಅವ್ನಿಗೆ ಏನನ್ನ ಇದಾಗ್ಬಿಟ್ಟಾಗ ಅವ್ನ ಲೈಫ್ ಹಾಳಾಗೋಗ್ಬಿಡುತ್ತಾ ಅನ್ನೋ ಭಯ ಜಾಸ್ತಿ ಆಗಿದೆ.
ಹ್ಮ್. ಹ್ಮ್. ಹ್ಮ್.
ನಾವು ಬೆಳೆಸಿದ ಮಗು ಅದು ಚೆನ್ನಾಗಿ ಬೆಳೆದ್ರೆ ತಾನೆ, ನಾವು ಬೆಳೆಸಿದ ಮರ ನಾವು ಚೆನ್ನಾಗಿ ಬೆಳೆದ್ರೆ.
ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.